ಹೇಳಿ ಇಲ್ಲಿ ಎಂತ ಹೇಳಿ ಎಂತ ಬಿಡಾಳೆ ತಿಳಿತಿಲ್ಲ. ಎಂತಕ್ಕೆ ಕೇಳಿದ್ರೆ ಒಂದ್ ಹೇಳಿದ್ರು ಒಂದ್ ತಪ್ಪೋಗ್ತಾನ ಕಾಣ್ತು, ಅಷ್ಟು ಸುತ್ತಿತ್ತು ಇಲ್ಲಿ. ಅದು ಎರಡ್ ನಿಮಿಷ ಐದು ಅಷ್ಟು ಜನ ನಾನು ಹೆದರ್ಸ್ಕಳ್ಸಿದ್ದು ಎರಡೆರಡೇ ನಿಮಿಷ ಅಲ್ಲಿ. ಆದ್ರೂ ನಾನು ಸ್ವಲ್ಪ ಮಾತಾಡ್ತೆ. ಮೂರು ದಿನ ನಾನು ಮನಗುಲ್ ಮಾತ್ರ ಮನೆಗೆ ಹೋಯ್ದೆ. ನಾನು ಪೂರ್ತಿ ಅರಮನೆ ಗ್ರೌಂಡ್ ಅಲ್ಲೇ ಇದ್ದೆ. ಯಾಕೆ ಕೇಳಿದ್ರೆ ಡಾಕ್ಟರ್ ಹೇಳಿದ್ರಾಗಿತ್ತು, ಯಾರು ಮನೆ ಬೆಂಕಿ ಹಚ್ಚಲಾಗಾಡಿ ಶಿರಸಾವಹಿಸಿದ್ದೆ ನಾನು. ನನಗೆ ಭವ್ಯ ಮತ್ತು ದಿವ್ಯ ವೇದಿಕೆ ಕೊಟ್ಟಿದ್ದಕ್ಕೆ ಸ್ವಚ್ಛತೆಗೆ ತುಂಬಾ ಖುಷಿ ಇದ್ದು ನನಗೆ. ಅದಕ್ಕಿಂತ ಹೆಚ್ಚು ಸುಬ್ರಹ್ಮಣ್ಯ ಹೇಳಂಗೆಯ, ನನ್ನ ಮಗಳ ಕಂಪ್ನಿ ಕೆಲಸ ಮಾಡ್ತಾ, ಅವನ ಕಂಪ್ನಿಯಲ್ಲಿ ಬೆಂಗಾಲಿಗಳು ಹೆಚ್ಚು. ಅದರಲ್ಲಿ ಒಬ್ಳಿಗೆ ಕನ್ನಡ ಸುಡ್ಕ ತಿಂಗಳು ಗೊತ್ತಿಲ್ಲ. ಅವಳು ನನ್ನ ಮಗಳನ್ನ ಕರೆದು ಒಂದಿನ ಆಫೀಸಲ್ಲಿ ಕನ್ನಡ ಗೊತ್ತಿಲ್ಲ, ಹಿಂದಿ ಹೇಳಿದ್ದು, ಆದ್ರೆ ನಾ ಕನ್ನಡದಲ್ಲಿ ಹೇಳ್ತೇನೆ, ನಂಗೆ ಅಷ್ಟೆಲ್ಲ ಹಿಂದಿ ಗೊತ್ತಿಲ್ಲ. ಎಂತ ಹೇಳ್ತಾರೆ ಕೇಳಿದ್ರೆ, ನಿಮ್ಮಿದರೊಂದು ಮೇಳ ಆಗಿತ್ತು, ಎಷ್ಟು ಜನ ಸೇರಿದ್ದ, ಬರೀ ನಿಮ್ಮ ಕಮ್ಯುನಿಟಿ ಮಾತ್ರ, ಒಂದು ಪೊಲೀಸ್ ಇಲ್ಲಿ ಆಗಿತ್ತಲ್ಲ, ಒಂದು ಗಲಾಟೆ ಇಲ್ಲಿ ಆಗಿತ್ತಲ್ಲ, ಮೂರು ದಿನ ಲಕ್ಷಾಂತರ ಜನ ಊಟ ಮಾಡಿದ್ ಬೇಡ, ನಾ ಮಿಸ್ ಮಾಡ್ಕೊಂಡೆ, ಇನ್ನೇನಾದ್ರೂ ಆ ತರ ಇದ್ರೆ ನಾನು ಕರೆ ಹೇಳಿ. ಇದಕ್ಕಿಂತ ಎಂತ ಬೇಕು ಹವ್ಯಕರಿಗೆ? ಅದಕ್ಕಿಂತ ಹೆಚ್ಚು ನಮ್ಮ ಪಕ್ಕದ ಮನೆಯವರು ಕರೆದಿದ್ದೆ ನಾನು, ನಮ್ಮವಲ್ಲ, ಅವು ಎರಡು ದಿನ ಬಂದಿದ್ ಬೇಡ, ಬಂದವರು ಸಂಜೆ ನಿಮ್ಮನ್ನ ನೋಡೇ ಇಲ್ಲ ನಾನು ಅಂದ. ನಂಗೆ ನಿಜವಾಗ್ಲೂ ಖುಷಿ ಆಯ್ತು. ಎಂತ ಕೇಳಿದ್ರೆ, ನಾ ಇಷ್ಟು ದೊಡ್ಡ ಇದ್ದವನು ಕಂಡಿದ್ನಿಲ್ಲ, ಅಷ್ಟು ಜನ ಇದೆ ಅಲ್ಲಿ, ಅಷ್ಟು ಜನ ಇದೆ ಅಲ್ಲಿ. ಅದಕ್ಕಿಂತ ಹೆಚ್ಚು ಹೇಳೋದು ಎಂತದ ಗೊತ್ತಿದ್ದ, ಏಯ್ಟಿ ಪರ್ಸೆಂಟ್ ಗಂಡಸರು ಹೆಂಗಸರು ಪಂಚೆ ಶಲ್ಯ ಸೀರೆ ಎಷ್ಟು ಟ್ರೆಡಿಷನಲ್ ಆಗಿದ್ದು, ಒಬ್ಬರು ಒಂದು ಮಳ್ಳು ಡ್ರೆಸ್ ಇಲ್ಲ ಹೇಳಿ. ಒಂದ್ ಸಾವಿರ ಜನ ಸೇರಂದ್ರೆ ಐನೂರು ಜನ ಪೊಲೀಸರು ಬೇಕು ಸೆಕ್ಯೂರಿಟಿಗೆ. ನಾವು ಒಂದ್ ಲಕ್ಷ ಜನ ಸೇರಿದ್ದ, ಒಂದು ಪೊಲೀಸರು ಇಲ್ಲ, ಒಂದು ಗಲಾಟೆ ಇಲ್ಲ. ಅದಕ್ಕಿಂತ ಹೆಚ್ಚು ನಾ ಹೇಳೋದು, ವಿ ಐ ಪಿಗೆ ಊಟ ಇತ್ತು, ವಿ ವಿ ಐ ಪಿ ಬೇರೆ ಕೌಂಟರ್ ಇತ್ತು, ಸಾಮಾನ್ಯ ಜನರಿಗೆ ಇತ್ತು. ಆದ್ರೆ ಆವತ್ತು ನೋಡೋದು ನಾನು ಶುಕ್ರವಾರ ಶನಿವಾರ ಮೀನು ವಿ ಐ ಪಿಗಳು, ವಿ ವಿ ಐ ಪಿಗಳು, ಸಾಮಾನ್ಯರು, ಯಾವ್ಯಾವ ಕಂಪನಿ ಸಿಇಒಗಳು ಸಾಮಾನ್ಯ ಜನರಂತೆ ಕ್ಯೂದಲ್ಲಿ ಇತ್ತು ತಾಸುಗಟ್ಲೆ ಚಂದ ಊಟ ಮಾಡ್ಕೊಂಡು ಬಂದ್ರು, ಒಂದು ಗಲಾಟೆ ಇಲ್ಲ. ಅದು ನಮ್ಮ havyaka ರೋಡು. ಅದಕ್ಕಿಂತ ಹೆಚ್ಚು ಹೇಳೋದು ನಾನು, ಒಂದು ದೇಶವನ್ನ ನಡೆಸ್ಕೊಂಡು ಹೋಗ್ತಾರೆ ನಮ್ಮ ಮೋದಿ ಇದ್ರಲ್ಲಿ ಪ್ರಧಾನಿಗಳು, ಸಮರ್ಥ ನಾಯಕರು. ಅದೇ ತರ ನಮ್ಮ havyaka ಸಮ್ಮೇಳನವನ್ನ, havyaka ಸಮಾಜವನ್ನ ನಮ್ಮ ಕಜೆ ಡಾಕ್ಟರ್ ಹವ್ಯಕದ ಮೋದಿಯವರು ಇಷ್ಟಪಡ್ತೇನೆ ನಾನು. ಯಾಕೆ ಕೇಳಿದ್ರೆ ಒಂದು ಚೂರು ಗಲಾಟೆ ಇಲ್ಲ, ಸೌತ್ ಕೆನರಾ ನಾರ್ತ್ ಕೆನರಾ ಯಾವ್ದು ಇಲ್ಲ, ಎಲ್ಲರಿಗೂ ಚಂದಕ್ಕೆ. ನನ್ನಂತ ಸಾಮಾನ್ಯ ಮನುಷ್ಯನ ಸಂದೇಶ ನೀವು ಮಾಡಿ, ಮತ್ತೊಬ್ರು ಅಂದ್ರೆ ಅವರು ಮಾಡಿ, ಎಲ್ಲಕ್ಕೂ ಒಂದೇ ತರ ಇದು. ಅದರಿಂದ havyaka ಸಮ್ಮೇಳನ ಅಷ್ಟು ಚಲೋ ಇದು. ರಾತ್ರಿ ಹನ್ನೆರಡುವರೆ ನಮ್ಮ ಮನೆಗೆ ಹೋಗ್ತಾರೆ, ವೇಳೆ ವಿಘ್ನೇಶ್ ಕೇಳ್ತಾನೆ, ನನ್ನ ಗ್ರೌಂಡ್ ನೋಡ್ರೆ ನನಗೆ ಒಂಥರ ಅಷ್ಟು ಸುಸ್ತಾಯ್ತು, ಮಾತಾಡ್ಸೋದು ಬೇಡ. ಆದ್ರೂ ಸಂಧ್ಯಕ್ಕ ಹೆಂಗ್ ನಡೀತಿತ್ತು ಕೆಲಸ. ಇದು ನಮ್ಮ havyaka ಸಮಾಜ. ಮೂರು ದಿವಸ ಫೋನ್ ಇಲ್ಲ, ಮೆಸೇಜ್ ಇಲ್ಲ, ಊರ್ ಬದಿ ಸುತ್ತಿಲ್ಲ, ಅಪ್ಪನ ಮನೆ ಸುತ್ತಿಲ್ಲ, ಎಂತಂದ್ರೆ ಎಂತ ಕೇಳ್ಕೊಂಡ್ರೆ ನಾವು ಸಮ್ಮೇಳನ. ನಮ್ ಸೋಮವಾರ ನನಗೆ ಚಿಂತೆ, ಇವತ್ತೆಲ್ಲೋ ಗಾಳಿ ಮುಗಿದೋತಾಳಿ ಸಮ್ಮೇಳನ. ಎಂತ ಕೇಳಿದ್ರೆ ಮರುದಿನ ಅಡುಗೆನೂ ಮಾಡ್ಕೊಳ. ಮೂರು ದಿನ ಮೂರು ಹೊತ್ತು ಏನು ತೊಂದ್ರೆ ಇಲ್ಲ, ಹೋದ ಉಂಡ ಬಂದ. ಅದಕ್ಕೆ ನಾ ಹೇಳುದು, ಈ ಶತಮಾನ ಅಂದ್ರೆ ಇಪ್ಪತ್ತೈದು ವರ್ಷ ಇದ್ದು, ಅಲ್ಲಿವರೆ ನನಗ್ ವಯಸ್ಸಾಗೋಗ್ತು, ನನಗೆ ಕೆಲಸ ಮಾಡೋ ರಾಶಿ ಮನಸ್ಸಿದ್ದು. ಅದಕ್ಕೆ ಇನ್ನು ಐದೈದು ವರ್ಷ ತರುವ ಹಿಂಗೆ ಸಮ್ಮೇಳನ ಮಾಡಿ ನಂಗೊಕ್ಕೂ ಕೆಲಸ ಕೊಡಿ, ಅವಕಾಶ ಕೊಡಿ, ತುಂಬಾ ಖುಷಿ ಇತ್ತು. ನಾ ಏನ್ ಸಮ್ಮೇಳನದಲ್ಲಿ ಭಾಗವಹಿಸಿದ ಕಾರ್ಯಕರ್ತ.
ಹೇಳಿದ್ರೆ ಎದೆ ತಟ್ಟಿ ಹೇಳ್ಕತ್ತೆ, ನಾನು ಒಂದು ಇತಿಹಾಸದಲ್ಲಿದ್ದೆ, ನನ್ನ ಮೊಮ್ಮಕ್ಕಳು ನಾಳೆಗೆ ನೋಡ ಅಮ್ಮಿ ತೀರ್ಥೋಲಿ ದೂರಿಂದ ನೋಡ್ತೋಲಿ, ಆ ಖುಷಿ ನನಗಿದ್ದು. ತುಂಬಾ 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 ಧನ್ಯವಾದ. ಹರೇ ರಾಮ.